ಎತ್ತಿ ಕಟ್ಟಿಬಿಟ್ರೆ ಒನಕೆ ಹೋಗವ್ವ. ಇದು ಕೆಂಪು ಖಾರಕ್ಕೆ ಫ್ರೆಂಡ್ಸ್. ಅಂದ್ರೆ ನಾರ್ಮಲ್ ದೋಸೆನ ಮಸಾಲೆ dosa ಅಂತ ಬಿಲ್ಡಪ್ ಕೊಟ್ಕೊಂಡು ಮಾಡೋದು ಅಷ್ಟೇ. ಎಲ್ಲೋ ಸುಟ್ಟೋಗಿರೋ ವಾಸನೆ ಬರ್ತಿದ್ಯಲ್ಲ.
ಮಾಡ್ತಿದ್ಯಲ್ಲ ಸುಟ್ಟೋಗಿರೋ dosa, ಅದೇ ಇರಬೇಕು.
Don't try try.
ನೀನ್ ಈ ತರ ಬಿ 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 ಅಂತ
ಈ ಥರ ಮೂವ್ ಮಾಡಿದ್ರೆ ಗಂಟಾಕೋತಿದೆ. ಮತ್ತೆ ಮನೆಯೊಳಗೆ ಯಾಕೆ ಬಂದೆ ಅನ್ಕೋತಿದ್ರ ಫ್ರೆಂಡ್ಸ್, ಮಳೆ ಬರ್ತೈತೆ.
ಥು, ನಿನ್ ಜನ್ಮಕ್ಕೆ ಹೋಗೋ.
ಫೈನಲ್ ಆಗಿ ಹಿಂಗ್ ಕಾಣಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೀರ್ನೆಲ್ಲ ಕೈಯಲ್ಲಿ ಟಚ್ ಮಾಡಕ್ ಹೋಗ್ಬಾರ್ದು, ಪ್ಲಗ್ ಆನ್ ಮಾಡ್ಬಿಟ್ಟು ಕರೆಂಟ್ ಹೊಡೆದು ಕಾಗೆ ಹಾಕ್ತಿವಿ.
ಈಗ ಬರ್ಬೇಕಾ ಬೇಡ್ವಾ?
ಹೋಗ್ ಬರ್ಬೇಡ. ಈ ವಾತಾವರಣದಲ್ಲಿ ನಮ್ಮನೆ ಹತ್ರ ಒಂದು ಚೂರು ಬಿಸಿಲು ನೋಡಕ್ಕೂ ಸಿಗಲ್ಲ.
ಯಾರು ಏನು ಮಾಡುವರು?
ಹುಷಾರಾಗಿ ಹೋಗಿ ಸ್ನಾಕ್ಸ್ ಜೊತೆ ಬಾ.
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ.
ನನ್ನ ಬಗ್ಗೆ ನಿನಗೇನು ಅನಿಸ್ತೈತೆ?
ಏನೋ ಎಮ್ಮೆ, ಏನೋ ಎಮ್ಮೆ.
ಅವಳಿಗೋಸ್ಕರ ಏನಾದರೂ ಮಾಡೋಣ ಅಂತ ಅನ್ಸೈತಾ ನಿನಗೆ?
ಯಾ ಏನು ಮಾಡಬೇಕು?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ರೆಡಿ ಆಗ್ಬಿಟ್ಟಿದ್ದೀನಿ. ಇವತ್ತು ಶನಿವಾರ ಮಧ್ಯಾಹ್ನ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದ್ರೆ ಬೆಳಗ್ಗೆ ನಾನು ಬಸ್ಸಾರು ತಿನ್ಬಿಟ್ಟು ಮಲಗ್ದೋಳು ಹೀಗೆ ಎದ್ದಿದ್ದೀನಿ. ಯಾಕಂದ್ರೆ ನೆನ್ನೆ ಹೇರ್ ಪ್ಯಾಕ್ ಹಾಕಿರೋ ಪ್ರಭಾವ, ಹೇರ್ ಪ್ಯಾಕ್ ಏನೋ ವರ್ಕ್ ಆಯಿತು, ಸಿಕ್ಕಾಪಟ್ಟೆ ಶೈನಿಂಗ್ ಕಾಣಿಸ್ತೈತಲ್ಲ ಫ್ರೆಂಡ್ಸ್. ಶಾಂಪು ಗಿಂಪು ಏನು ಬಳಸಿಲ್ಲ, ಚೆನ್ನಾಗಿ ಅನಿಸ್ತೈತೆ. ಅದ್ರ ಶೀತ ಆಗ್ಬಿಟ್ಟು ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ ಫ್ರೆಂಡ್ಸ್. ಕೆಮ್ಮು ಗಂಟ್ಲು ಕಟ್ಬಿಟ್ಟು ಅದಕ್ಕೆ ಇದಕ್ಕೆ ಅದಕ್ಕೆ ರಾತ್ರಿ ಅದು ಬಸ್ಸಾರ್ಗೇನೆ ಶಿವಾಗ ಅನ್ನ ಮಾಡ್ಕೊಟ್ಬಿಟ್ಟು ಕೆಲ್ಸಕ್ಕೆ ಕಳಿಸ್ದೆ. ಈಗ್ಲೂ ತಂಗ್ಳೆ ಹಾಕಿದ್ರೆ ನಾನು ಹೆಂಡತಿ ಜಾತಿಗೆ ಅವಮಾನ ಅಂದ್ಬಿಟ್ಟು ಬಿಸಿ ಬಿಸಿಯಾಗಿ ಅಡುಗೆ ಮಾಡ್ತಾ ಇದ್ದೀನಿ. ಮಳೆ ಹನಿತಾನೆ ಐತೆ ಫ್ರೆಂಡ್ಸ್, ಇದ್ರಲ್ಲೇ ಕೆಲಸ ಮಾಡ್ತಿದ್ದೆ. ಈಗಲೂ ಬಂದು ತಂಗ್ಳೆ ತಿಂದ್ರೆ ಹೆಂಗ ಅನ್ಸ್ಬೋದು ಶಿವಾಗೆ. ಅದಕ್ಕೆ ಮೊದಲು ಆಲೂಗಡ್ಡೆ ಬೇಕಾಕಿದ್ದೀನಿ. ಈಗ ಮಾಡ್ತಾ ಇದೀವಿ ನಾವು ಬಿಸಿ ಬಿಸಿ dosa. Dosa ಉಬ್ಬಿ ಬಂದೈತೆ. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಇನ್ನೊಂದು ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. Like ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಓಕೆ ಫ್ರೆಂಡ್ಸ್, ಈಗ ದೋಸೆಗೆ ಕಾಯಿ ಚಟ್ನಿ ಅಲ್ವಾ ಫ್ರೆಂಡ್ಸ್ ಸೂಟ್ ಆಗೋದು, ಇಲ್ಲ ಕಡಲೆಪಪ್ಪು ಚಟ್ನಿ, ಕಡಲೆಬೀಜ ಚಟ್ನಿ ಎಲ್ಲ ಸೂಟ್ ಆಗ್ತೈತೆ. ಈಗ ಶಿವಾಗೆ ಕೆಮ್ಮು ಜಾಸ್ತಿ, ಕಾಯಿ ಐಟಮ್ಗಳು ತಿಂದರೆ ಇನ್ನೂ ಕೆಮ್ಮು ಜಾಸ್ತಿ ಆಗ್ತೈತೆ. ಅದಕ್ಕೆ ನಾನು ಮಾಡ್ತಾ ಇದ್ದೀನಿ ಕೆಂಪು ಚಟ್ನಿ. ಕಾಯಿನೂ ಬೇಡ, ಗೀನು ಬೇಡ, ಕೆಂಪು ಚಟ್ನಿ. ಬ್ಯಾಡಗಿ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಇರ್ಬೇಕಾದ್ರೆ ಟೆನ್ಷನ್ ಯಾಕೆ, ಇದ್ರದ್ದೇ ಚಟ್ನಿ ಮಾಡಿ ಆಲೂಗಡ್ಡೆ ಪಲ್ಯ ಮಾಡ್ತೀನಿ. Super best combination friends. Okay friends, ಈಗ ಹನ್ನೆರಡುವರೆ ಕರೆಕ್ಟಾಗಿ ಇನ್ನು ಮೂವತ್ತು ನಿಮಿಷದಲ್ಲಿ ಅಡುಗೆ ಮಾಡಿಬಿಟ್ಟು ಒಂದು ಗಂಟೆ ಅಷ್ಟು ಶಿವಾಗೆ ಅಡುಗೆ ರೆಡಿ ಮಾಡ್ಬೇಕು ಫ್ರೆಂಡ್ಸ್. ನಾನು ಪಟ ಪಟ ಅಂತ ಅಡುಗೆ ಮಾಡ್ಬೇಕಂದ್ರೆ ನಮ್ಮ ಒರಿಜಿನಲ್ ಗೆಟಪ್ಗೆ ನಾವು ಬರಬೇಕಾಗ್ತೈತೆ. ಎತ್ತಿ ಕಟ್ಟಿಬಿಟ್ರೆ ಒನಕೆ ಹೋಗವ್ವ. ಅಡುಗೆ ಮಾಡೋ ಟೆನ್ಷನಲ್ಲಿ ಈರುಳ್ಳಿ ಆಯ್ತಾ ಇಲ್ಲ ಅಂತ ನೋಡ್ಕೊಂಡಿಲ್ಲ ಫ್ರೆಂಡ್ಸ್. ನನ್ನ ಪುಣ್ಯಕ್ಕೆ ಚಿಕ್ಕದೊಂದು ಈರುಳ್ಳಿ ಐತೆ. ಇದನ್ನೇ ಹಾಕ್ಬಿಟ್ಟು ಆಲೂಗಡ್ಡೆ ಪಲ್ಯ ಮಾಡೋದು. ಚಟ್ನಿಗೆ ನಾವು ಈರುಳ್ಳಿ ಬೇಕಾಗಿಲ್ವಲ್ಲ, ಅದಕ್ಕೆ ಲೆಸ್ ಸ್ಟಾರ್ಟ್ ರೆಸಿಪಿ. ಮೊದಲು dosa ಹಿಟ್ಟಿಗೆ ಇಷ್ಟು ಹಿಟ್ಟು ಬೇಕಾಗಿಲ್ಲ ನಮಗೆ, ಸ್ವಲ್ಪ ಸೈಡ್ಗೆ ತಿಕ್ಕೊಳ್ಳವ. ಒಂದು ರೌಂಡು ಕಲಿಸ್ಬಿಟ್ಟು ಉಯ್ದುಬಿಟ್ಟು ಎತ್ತಿಟ್ಕೊಂಡ್ರೆ ನಾಳೆ ಶಿವಾಗೆ ಎಗ್ dosa ಹಾಕ್ಕೊಡ್ಬೋದು. ಇವತ್ತು ಶನಿವಾರ ಎಗ್ಗು ನಾನ್ ವೆಜ್ಜು ಅದು ಇದು ತಿನ್ನಲ್ವಲ್ಲ, ಅದಕ್ಕೆ ನಾಳೆಗೆ dosa ಹಿಟ್ಟಿದು. ಅದಕ್ಕೆ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು, ಎಸ್, dosa ಹಿಟ್ಟು ರೆಡಿ. ಈಗ ಪಲ್ಯಕ್ಕೆ ಪಟ ಪಟ ಅಂತ ರೆಡಿ ಮಾಡ್ಕೋಬೇಕು.
ನನಗೆ ನೈಟ್ ಆಗಿದ್ದು ಶೀತಕ್ಕೆ ಒಂದು ಮೂರ್ನಾಲ್ಕು ದಿನ ಎದ್ದೊಳಲ್ಲ ಅಂತ ನಾನೇ ಫಿಕ್ಸ್ ಆಗ್ಬಿಟ್ಟಿದ್ದೆ. ಯಾವಾಗ ಮಧ್ಯಾಹ್ನದ ಊಟಕ್ಕಿಲ್ಲ ಶಿವ ಹಸ್ಕೊಂಡು ಊಟ ಮಾಡ್ತೈತೆ ಅಂದಿದ ತಕ್ಷಣ ಫುಲ್ ಎನರ್ಜಿ ಬಂದಿಲ್ಲ ಅಂದ್ರೆ ಎನರ್ಜಿ ನಾನೇ ತಗೋಬಿಟ್ಟೆ. ಎಲ್ಲ ಹೆಣ್ಮಕ್ಳು ಹಿಂಗೆ ಅನಿಸ್ತೈತೆ, ಹುಷಾರಿಲ್ದೇ ಇದ್ದಾಗ ಗಂಡ ಮಕ್ಕಳಿಗೆ ಊಟ ಇಲ್ಲ ಅಂದ್ರೆ ಇದ್ದಕ್ಕಿದ್ದಂಗೆ ಆಟೋಮೆಟಿಕ್ ಆಗಿ ಎನರ್ಜಿ ಬಂದ್ಬಿಡ್ತೈತೆ, ಎದ್ದು ಅಡುಗೆ ಮಾಡ್ತಾ ಇರ್ತೀವಿ. ಇನ್ನೇನ್ ಮಾಡೋದು ಫ್ರೆಂಡ್ಸ್, ಹೊರಗಡೆ ಹೋಟ್ಲಲ್ಲಿ ತಂದು ತಿಂದ್ರೆ ರುಚಿ ಇಲ್ಲ. ಅದು ಈ ಟೈಮಲ್ಲಿ ಹೊರಗಡೆ ತಿನ್ನೋದಂತೂ ಒಳ್ಳೇದೇ ಅಲ್ವೇ ಅಲ್ಲ. ಯಾಕಂದ್ರೆ ಶಿವಗೂ ಹುಷಾರಿಲ್ವಲ್ಲ, ಸ್ವಲ್ಪ ಶೀತ ಆಗೈತೆ, ಕೆಮ್ಮು ಅದು ಇದು, ಅದಕ್ಕೆ ಹೊರಗಡೆ ಊಟ ತಿಂದ್ರೆ ಇನ್ನ ಹೆಲ್ತ್ ಹಾಳಾಗ್ಬಿಡ್ತೈತೆ. ಆಯಿಲ್ ಫುಡ್ಗಳು ಅವು ಇವು ಯಾಕೆ ಬೇಕು ಅಂತ ಅಂದ್ಬಿಟ್ಟು ನಾನೇ ಮಾಡ್ತಿದ್ದೀನಿ. ಮೊದಲು ಆಲೂಗಡ್ಡೆ ಪಲ್ಯಕ್ಕೆ ಈರುಳ್ಳಿ, ಹಸಿಮೆಣಸಿಕಾಯಿ, ಕೊತ್ತಂಬರಿ, ಕರಿಬೇವು ಇವೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎರಡೇ ಎರಡು ಆಲೂಗಡ್ಡೆ ಬೇಯಿಸಕ್ಕೆ ಹಾಕಿದ್ದೀನಿ, ಯಾಕಂದ್ರೆ ಒಂದ್ ಎರಡು ಟೈಮ್ಗೆ ಅಷ್ಟೇ ಪಲ್ಯ ಮಾಡ್ಕೊಳ್ತಾ ಇರೋದು. ಇಂಥ ಟೈಮಲ್ಲಿ ಶಿವ ಆಲೂಗಡ್ಡೆನಂತೂ ಇದ್ದಿದ್ದು ಮುಟ್ಟಲ್ಲ, ಮಾಮೂಲಿಯಾಗಿ ಆಲೂಗಡ್ಡೆ ತಿನ್ನಲ್ಲ. ಈ ತರ dosa ಜೊತೆ ಪಲ್ಯಕ್ಕೆ ಮಾತ್ರ ತಿಂತಿದೆ. ಆಲೂಗಡ್ಡೆ ತಿಂದ್ರೆ ವಾಯು ಕೈ ಕಾಲೆಲ್ಲ ಹಿಡ್ಕೊಳ್ತೈತೆ, ಮಳೆಗಾಲದಲ್ಲಿ ಇನ್ನೂ ಜಾಸ್ತಿ ಪ್ರಾಬ್ಲಮ್ ಆಗ್ತೈತೆ. ಹಿಂಗೆ ಡಾಕ್ಟರ್ ಕಂಡಿಡಿದಿಲ್ಲ ಅಂದ್ರೂ ಕೆಲವೊಂದು ಕಾಯಿಲೆಗಳನ್ನ ಶಿವ ಆಟೋಮೆಟಿಕ್ ಆಗಿ ಕಂಡಿಡ್ಕೊಬಿಟ್ಟೈತೆ. ಅದು ತರಕಾರಿನಲ್ಲೂ ಕಾಯಿಲೆಗಳು ಹುಡುಕ್ತೈತೆ, ತಿನ್ನಕ್ಕಾಗಲ್ಲ ಅಂದ್ರೆ ಅದ್ ತಿಂದ್ರೆ ಹಂಗಾಗ್ತೈತೆ ಹಿಂಗಾಗ್ತೈತೆ ಅಂತ ಹೇಳ್ಬಿಟ್ಟು ಅದನ್ನ ಮುಚ್ಚಿಟ್ಬಿಡೋದು. ಆಮೇಲೆ ಒಣಮೆಣಸಿನ್ಕಾಯಿ, ಬ್ಯಾಡಗೆ ಮೆಣಸಿನ್ಕಾಯಿ ಎರಡು ತಗೊಳ್ತಾ ಇದ್ದೀನಿ. ಈ ಚಟ್ನಿ ಅಂತೂ ನಾನು ಕೆಂಪು ಚಟ್ನಿ ಅಂತ ಹೆಸರಿಟ್ಟಿದ್ದೀನಿ. ಕೆಂಪು ಚಟ್ನಿ ಮಾಡೋ ರೀತಿ ಇದಲ್ವೇ ಅಲ್ಲ, ನನ್ನ ಪಾಲಿಗೆ ಇದೆ ಕೆಂಪು ಚಟ್ನಿ. ಸಿಕ್ಕಾಪಟ್ಟೆ ರುಚಿಯಾಗಿರ್ತೈತೆ. ಬಾಯಿ ಕೆಟ್ಟಾಗ ಖಾರ ಖಾರವಾಗಿ ತಿನ್ಬೇಕು ಅನ್ಸಿದ್ರೆ ಮಾತ್ರ ಇದು ಬೆಸ್ಟ್ ಚಟ್ನಿ.
ಇದು ಆಲೂಗಡ್ಡೆ ಪಲ್ಯಕ್ಕೆ ಫ್ರೆಂಡ್ಸ್ ಕರಿಬೇವು, ಕೊತ್ತಂಬರಿ, ಈರುಳ್ಳಿ, ಬೆಳ್ಳುಳ್ಳಿ, ಸಾರಿ ಹಸಿಮೆಣಸಿನಕಾಯಿ, ಈರುಳ್ಳಿ. ಇದು ಕೆಂಪು ಖಾರಕ್ಕೆ ಫ್ರೆಂಡ್ಸ್ ಬ್ಯಾಡಗೆ ಮೆಣಸಿನ್ಕಾಯಿ ಒಂದು ಮೂರು, ಒಣಮೆಣಸಿನ್ಕಾಯಿ, ಉಪ್ಪು, ಬೆಳ್ಳುಳ್ಳಿ ಇವಿಷ್ಟೇ ರುಬ್ಕೊಳ್ತೀನಿ ಫ್ರೆಂಡ್ಸ್. ಒಗ್ಗರಣೆ ಮಾಡಲ್ಲ, ಏನು ಮಾಡಲ್ಲ. ನಾನು ಈ ಥರ ಸಿಂಪಲಾಗೆ ಮಾಡ್ಕೊಳ್ತೀನಿ, ಚೆನ್ನಾಗಿರ್ತೈತೆ. ಆಲೂಗಡ್ಡೆ ಬೆಂದೈತೆ, ಇದು ಸಿಪ್ಪೆ ಸುಲ್ಕೋತೀನಿ.
ಬೇಯಿಸಿರೋ ಆಲೂಗಡ್ಡೆನ ಸೈಡಲ್ಲಿ ತಣ್ಣೀರ್ಗೆ ಹಾಕ್ಬಿಟ್ಟು ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕೊಳ್ತಾ ಇದ್ದೀನಿ. ಆದಷ್ಟು ಎಣ್ಣೆ ಕಡಿಮೆನೆ ಬಳಸ್ತಾ ಇದ್ದೀನಿ, ಕೆಮ್ಮು ಜಾಸ್ತಿ ಆಗ್ಬಿಡ್ತೈತೆ ಅಂದ್ಬಿಟ್ಟು. ಆಮೇಲೆ ಅದಕ್ಕೆ ಸಾಸಿವೆ ಹಾಕೊಂಡು ಕಡಲೆಬೇಳೆ ಮತ್ತೆ ಉದ್ದಿನಕಾಳು ಇವೆರಡೂ ಹಾಕೊಳ್ತೀನಿ ಫ್ರೆಂಡ್ಸ್ ನಾನು ಆಲೂಗಡ್ಡೆ ಪಲ್ಯಕ್ಕೆ. ತುಂಬ ರುಚಿಯಾಗಿರ್ತೈತೆ ತಿನ್ಬೇಕಾದ್ರೆ, ಅದಕ್ಕೋಸ್ಕರ. ಆಮೇಲೆ ಹಸಿಮೆಣಸಿಕಾಯಿ, ಕರಿಬೇವು ಹಾಕೊಂಡು ಚಿಟಪಟ ಸಿಡಿಸ್ಕೋಬೇಕು. ಕೆಮ್ಮಿದ್ದಾಗ ಹಸಿಮೆಣಸಿಕಾಯಿ ಸಹ ಅವಾಯ್ಡ್ ಮಾಡಬೇಕು. ಆದರೆ ಕೆಲವೊಂದು ಅಡುಗೆಗಳಿಗೆ ಆ ಐಟಮ್ಗಳು ಹಾಕಿದ್ರೇನೆ ರುಚಿ. ಇದ್ರೆ ಹಾಕ್ತೀನಿ ಫ್ರೆಂಡ್ಸ್, ಇಲ್ಲಾಂದ್ರೆ ಹಾಕೋದಿಲ್ಲ. ಹಂಗೆ ಈರುಳ್ಳಿ ಚಿಕ್ಕ ಚಿಕ್ಕದು ಉಳ್ದಿತ್ತು ಮನೇಲಿ, ಅದನ್ನೇ ಹಾಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಪರವಾಗಿಲ್ಲ ಫ್ರೆಂಡ್ಸ್, ನಡೀತೈತೆ. ಆಲೂಗಡ್ಡೆ ಪಲ್ಯಕ್ಕೆ ಜಾಸ್ತಿ ಈರುಳ್ಳಿ ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಆಲೂಗಡ್ಡೆ ಕಮ್ಮಿ ಇದ್ದಾಗ ಈರುಳ್ಳಿ ಜಾಸ್ತಿ ಹಾಕೊಂಡು ಮಾಡ್ಕೋಬೋದು. ಆಲೂಗಡ್ಡೆ ಜಾಸ್ತಿ ಐತೆ ಅಂದಾಗ ಈರುಳ್ಳಿ ಕಮ್ಮಿ ಹಾಕಿ ಮಾಡ್ಕೊಳ್ಳೋದು, ಮೇಂಟೈನ್ ಮಾಡೋದಂಗೆ. ಆಲೂಗಡ್ಡೆ ಪೀಸಸ್ ಮಾತ್ರ ನಾಲ್ಕೇ ಪೀಸ್ ಕಟ್ ಮಾಡಿ ಹಾಕೊಂಡು ಈ ಥರ ಸೌಟಲ್ಲೇ ನಾನು ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಕಟ್ ಮಾಡೋಕೆ ಟೈಮ್ ಇಲ್ಲ ಅಂತ ಅನ್ಸ್ರೆ ಹಂಗೆ ಮಾಡ್ಕೊಬಿಡ್ತೀನಿ. ಆಮೇಲೆ ಉಪ್ಪು ಅರಿಶಿನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಅರಿಶಿನ ಹಾಕಿದ್ರೇ ಅದು ಆಲೂಗಡ್ಡೆ ಪಲ್ಯ ಅಂತ ನಾವು ಗುರ್ತಿಡಿಯೋಕ್ಕಾಗೋದು, ಅದಕ್ಕೋಸ್ಕರ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ರೆ ಒಂದು ಐದಾರು ನಿಮಿಷದಲ್ಲಿ ಪಲ್ಯ ರೆಡಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಸೈಡ್ಗೆ ಇಟ್ಕೊಂಡು ಆಮೇಲೆ ಹೆಂಚಿಟ್ಕೊಂಡು dosa ಹಾಕೊಳ್ತಾ ಇದ್ದೀನಿ. ನಾನು ಹೇಳಿದ್ನಲ್ಲ ಫ್ರೆಂಡ್ಸ್ ನೆನ್ನೆನೆ, ನಾನು ಮಾಡೋ ದೋಸೆಯಲ್ಲಿ ನನಗೆ ಹತ್ತಿ ಥರ ಇರಬೇಕು, ಅದಕ್ಕೆ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋದು. ಒಂದೇ ಒಂದು dosa ಮಾತ್ರ ತುಪ್ಪ ಹಾಕಿ ಮಾಡ್ಕೊಳ್ತಾ ಇದ್ದೀನಿ. ಕೆಮ್ಮಿದ್ದಾಗ ತುಪ್ಪ ಐಟಮ್ಸ್ ತಿಂದರೆ ಇನ್ನೂ ಜಾಸ್ತಿ ಕೆಮ್ಮಾಗ್ತೈತೆ. ಆದ್ರೆ ಒಂದೇ ಒಂದು ನನ್ನ ಆಸೆಗೋಸ್ಕರ ಶಿವಾಗ ತಿನ್ಸ್ಬಿಡೋಣ ಅಂದ್ಬಿಟ್ಟು ಆ ಕೆಂಪು ಚಟ್ನಿ ನಾನು ರುಬ್ಕೊಂಡಿದ್ದಲ್ಲ, ಆ ಚಟ್ನಿನೆಲ್ಲ ಒಂದು ಸ್ವಲ್ಪ ಮೇಲೆ ಸ್ಪ್ರೆಡ್ ಮಾಡ್ಕೊಂಡೆ. ಅದ್ರ ಮೇಲೆ ಆಲೂಗಡ್ಡೆ ಪಲ್ಯನ ಇಟ್ಕೊಂಡೆ. ನಾರ್ಮಲ್ ಆಗಿ ಹೇಳ್ಬೇಕಂದ್ರೆ ನಾರ್ಮಲ್ ದೋಸೆನ ಮಸಾಲೆ dosa ಅಂತ ಬಿಲ್ಡಪ್ ಕೊಟ್ಕೊಂಡು ಮಾಡೋದು ಅಷ್ಟೇ. ಯಾವ ಮಸಾಲೆ ದೋಸೆಗೂ ಕಮ್ಮಿ ಇಲ್ಲ ಫ್ರೆಂಡ್ಸ್, ಅಷ್ಟು ರುಚಿಯಾಗಿರ್ತೈತೆ. ಮತ್ತೆ ಇನ್ನೆಲ್ಲ ಬಾಕಿದೆಲ್ಲ ಮಾಮೂಲಿ dosa ಥರನೇ ಮಾಡ್ಕೊಂಡೆ.
Dosa ನನ್ನ ಸ್ಟೈಲ್ ಕೆಂಪು ಚಟ್ನಿ, ಆಲೂಗಡ್ಡೆ ಪಲ್ಯ ರೆಡಿ ಫ್ರೆಂಡ್ಸ್. ಗಂಡಪ್ಪನೂ ರೆಡಿ. ಏನಪ್ಪಿ ಸೌಂಡ್ ಹಂಗೆ ಕೊಡ್ತಿದೆ?
dosa dosa
ಯಾರ ಮೇಲೆ ಆಸೆ?
Dosa dosa.
ನಿನ್ನ dosa ಒಳಗಡೆ ಆಲೂಗಡ್ಡೆ ಪಲ್ಯ ಔಚ್ಕೊಂಡಿದೆ, ನೋಡ್ಕೊಳ್ಳಿ.
ತುಪ್ಪ ಹಾಕ್ಬಿಟ್ರೆ
ತುಪ್ಪ ಬೇಡ,
ಇನ್ನಪ್ಪ
ತುಪ್ಪ ಅದೊಂದಕ್ಕೆ ಹಾಕಿರೋದು, ಕೆಮ್ಮು ಜಾಸ್ತಿ ನಿನ್ಗೆ ಅನ್ಬಿಟ್ಟು ಲೈಟಾಗಿ ಹಾಕಿದ್ದೀನಿ.
ಸಾಕು.
ಕೆಳಗಡೆ ದೋಸೆಗೆ ಹಾಕ್ಲಿಲ್ಲ.
ಹ್ಞೂ
ಚೆನ್ನಾಗಿದ್ದತಾ
ತುಪ್ಪ
ಚಳಿಗೆ ಬಿಸಿ ಬಿಸಿಯಾಗಿ?
ಉಪ್ಪು ಇಲ್ಲಿ ಬಾಯಿ ಉಚ್ಚಿಬಿಟ್ಟಳ.
ಹ್ಮ್ ತಿಂತಾರು, ಇನ್ನೂ ಮಾಡ್ಕೊಂಡ್ ಬರ್ತೀನಿ ಫ್ರೆಂಡ್ಸ್. ನಮಗ್ dosa ಅಂದ್ರೆ ಈ ತರ ಎರಡೂ ಸೈಡು ರೋಸ್ಟ್ ಆಗ್ಬೇಕು ಫ್ರೆಂಡ್ಸ್, ಆಗ್ಲೇ ನಂಗೆ ಸಖತ್ ಇಷ್ಟ ಆಗೋದು. ಅದಕ್ಕೆ ಆದಷ್ಟು ನಾನು ಎರಡು ಕಡೆ ರೋಸ್ಟ್ ಮಾಡ್ತೀನಿ. ಈ ತರ ತಿನ್ನಕ್ ಸೂಪರ್ ಆಗಿರ್ತೈತೆ. ನನಗೆ ತುಪ್ಪ ಹಾಕ್ದಿರಾನೇ ಎರಡು dosa ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್, ಎರಡು dosa ಸಾಕು. ಇದು ಟಾಮುಗೆ ಅವನಿಗೆ ತುಪ್ಪ ಹಾಕಿ ರೋಸ್ಟ್ ಮಾಡಬೇಕು, ಅಂದ್ರೆ ಹಪ್ಪಳ ಥರ, ಆವಾಗಲೇ ಅವ್ನು ತಿನ್ನೋದು. ಅದಕ್ಕೋಸ್ಕರ ಅವನಿಗೆ ಈ ಥರ ತೆಳ್ಳಗೆ ಮಾಡ್ತೀನಿ. ಶಿವ ಹಿಂಗೆ ಫ್ರೆಂಡ್ಸ್, ಊಟ ಮಾಡಿದ ತಕ್ಷಣ ಡೈಲಿ ಮಧ್ಯಾಹ್ನ ಡೀಪ್ ಸ್ಲೀಪ್ಗೆ ಇಪ್ಪತ್ತು ನಿಮಿಷ ಮಾತ್ರ ಹೋಗ್ತೈತೆ, ಆಮೇಲೆ ಕೆಲ್ಸಕ್ಕೆ ಹೋಗ್ತೈತೆ. ಸಖತ್ತಾಗಿರ್ತೈತೆ ಫ್ರೆಂಡ್ಸ್. ಈ ಖಾರ ಮಾತ್ರ, ಖಾರ ಜಾಸ್ತಿ ತಿಂದೇ ಇರೋರಿಗೆ ಮಾತ್ರ ಅಡ್ಜಸ್ಟ್ ಆಗಲ್ಲ. ಎಲ್ಲೋ ಸುಟ್ಟೋಗಿರೋ ವಾಸನೆ ಬರ್ತಿದ್ಯಲ್ಲ
ಮಾಡ್ತಿದ್ಯಲ್ಲ ಸುಟ್ಟೋಗಿರೋ dosa, ಅದೇ ಇರಬೇಕು ಸುಟ್ಟೋಗಿರೋ ಸ್ಮೆಲ್ಲು.
ಅವನ್ dosa ಫ್ರೆಂಡ್ಸ್. ಬಿಸಿ ಇರಪ್ಪ ಸ್ವಲ್ಪ, ಆರ್ಸ್ಕೊಂತಿದ್ಯಾ?
ಸರಿ ಕೊಡು, ಹಾರಿಸ್ಕೊಳ್ತೀನಿ. ಏನಿದು ಪಲ್ಯ ಚಟ್ನಿ ಏನು ಕಾಣಿಸ್ತಿಲ್ವಲ್ಲ?
ಪಲ್ಯ ಚಟ್ನಿ ಅದೆಲ್ಲ ಖಾರಟ.
ನಾನು ಯಾಕೆ ಖಾರ ತಿನ್ಬಾರ್ದು? ನಾನು ಖಾರ ತಿನ್ನಲ್ಲ ಅಂತ ಯಾವತ್ತೂ ಹೇಳಿಲ್ವಲ್ಲ.
ಓಕೆ ಫ್ರೆಂಡ್ಸ್, ಜಾಸ್ತಿ ಕೆಮ್ಮಿದ್ದಾಗ ಈ ಥರ ಆಲೂಗಡ್ಡೆ ಪಲ್ಯ ಆಯಿಲ್ ಇರ್ತೈತೆ, ಹೆಂಗಿದ್ರು ದೋಸೆಗೂ ಆಯಿಲ್ ಹಾಕಿರ್ತೀವಿ, ಅದು ಬ್ಯಾಲೆನ್ಸ್ ಆಗಕ್ಕೆ ಈ ಥರ ಚಟ್ನಿ. ಬಾಯಲ್ಲಿ ನೀರು ಬರ್ತಿದೆ ಚಟ್ನಿ ಸ್ಮೆಲ್ ನೋಡಿದ್ರೇನೆ. ನನ್ನ ಪ್ರಕಾರ ಕೆಂಪು ಚಟ್ನಿ ಇದೇನೆ ಫ್ರೆಂಡ್ಸ್. ಕೆಂಪು ಚಟ್ನಿನೇ ಬೇರೆ ಐತೆ ಮಸಾಲೆ ದೋಸೆಗೆ ಹಾಕೋದು, ಇದು ನನ್ನ ಸ್ಟೈಲ್ ಚಟ್ನಿ, ನೆಕ್ಸ್ಟ್ ಲೆವೆಲ್ ಐತೆ.
ನೀನ್ ಮಾತ್ರ ಪಲ್ಯ ಚಟ್ನಿ ಎಲ್ಲ ಹಾಕೊಂಡು ಚಪ್ಪರ್ಸ್ಕೊಂಡ್ ತಿನ್ನು, ನನಗ್ ಮಾತ್ರ ಬರೀ dosa.
ಈ ಥರ ಖಾರನೂ ಎತ್ಕೊಂಡು ಆಲೂಗಡ್ಡೆ ಪಲ್ಯನೂ ಎತ್ಕೊಂಡು ತಿಂತಾರೆ. ನಾನು ಅವನಿಗೆ ರಾಜ ಮರ್ಯಾದೆಯಿಂದ ಪ್ಲೇಟಲ್ಲಿ dosa ಹಾಕ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಆಹಾ, ಕಾಲ ಹತ್ರ ಹಾಕ್ಕೊಂಡು ಮಲ್ಗವನೆ ನೋಡಿ ಸುಮ್ಮನೆ, ಅವ್ನ ಕಾಲ ಹತ್ರ dosa.
ಅಯ್ಯೋ ದುರ್ವಿಧಿಯೇ, ಒಂದೇ ದೋಸೆಯಿಂದ ನನ್ನ ಮಾನ ಮರ್ಯಾದೆ ಹೋಯ್ತು.
ಊಟಕ್ಕೆ ಮರ್ಯಾದೆ ಕೊಟ್ಟ
ಆಯ್ತು ಬಿಡು, ಮರ್ಯಾದೆ ಕೊಟ್ಟು ಫುಲ್ ದೋಸೆನ ತಿಂದು ಖಾಲಿ ಮಾಡ್ತೀನಿ. ನೀನ್ ಸಮಾಧಾನವಾಗಿ ಊಟ ಮಾಡು.
A few inches later.
ಶಿವನ ಕೆಲ್ಸಕ್ಕೆ ಹೋಯ್ತು. ನಾನು ವಾಷಿಂಗ್ ಮಿಷಿನ್ ಒಂದು ಸ್ವಲ್ಪ ನೀರು ಹಾಕ್ಕೊಟ್ಬಿಡೋಗಪ್ಪ ಅಂತ ಹೇಳಿದೆ. ನೀರು ಯಾರೋ ಕರಿತವ್ರೆ ಅಂತ ಎಸ್ಕೇಪ್ ಆಯಿತು. ಅದು ಎಸ್ಕೇಪ್ ಆಗಿದ್ದಲ್ಲ, ನನ್ನ ಬಕ್ರ ಮಾಡೋ ಹೋಗಿದ್ದು ಅಂತ ಆಮೇಲೆ ಗೊತ್ತಾಯಿತು.
ಓಕೆ ಫ್ರೆಂಡ್ಸ್, ಈಗ ನಾನೇನು ಮಾಡ್ತೀನಿ ಅಂದರೆ, ಐಬ್ರೋ ಸಿಕ್ಕಾಪಟ್ಟೆ ಬೆಳೀತೈತೆ, ಪಾರ್ಲರ್ಗೆ ಈ ತಿಂಗಳು ದುಡ್ಡು ಕೇಳಬೇಡ ಅಂತ ಶಿವ ಕಂಡೀಷನ್ ಹಾಕೈತೆ. ಅದಕ್ಕೆ ಪಾರ್ಲರ್ ಇಲ್ಲ ಅಂದರೆ ಏನು ಫ್ರೆಂಡ್ಸ್, ಬ್ಯೂಟಿಷಿಯನ್ ನಾನೇ ಇದ್ದೀನಲ್ಲ. ನಾನು ಐಬ್ರೋ ಮಾಡೋಕ್ಕೆ ಮನೇಲೇ ಏನೇನು ತಗೋತೀನಿ ಅಂದರೆ ಫ್ರೆಂಡ್ಸ್, ಪೌಡ್ರು ಆಪ್ಷನಲ್ಲು, ಕತ್ರಿ ಇರಲೇಬೇಕು, ಕನ್ನಡಿ ಇರಲೇಬೇಕು, ಸ್ಟಿಚಿಂಗ್ ಥ್ರೆಡೇ ತಗೊಳ್ತೀನಿ ಫ್ರೆಂಡ್ಸ್. ಐಬ್ರೋ ಥರ ತಗೋಬೇಕು ತಗೋಬೇಕು ಅಂದ್ಕೊಳ್ತಾ ಇದ್ದೀನಿ, ತಗೊಂಡೇ ಇಲ್ಲ. ಈ ಥರ ಒಂದು ಅರ್ಧ ಮೊಳದಷ್ಟು ದಾರನ ಕಟ್ ಮಾಡ್ಕೋಬೇಕು, ಎರಡು ತುದಿಗೆ ಗಂಟು ಹಾಕೋಬೇಕು. Don't don't try try
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಕಲು ಹಿಡಿಯುತ್ತೆ.
don't try this home friends. First time try ಮಾಡ್ಬೇಕಾದ್ರೆ ಹುಷಾರಾಗಿ ಯಾರು ಟ್ರೈ ಮಾಡಿದ್ರೆ ಟ್ರೈ ಮಾಡಿರಿ, ಎಗರ್ಸ್ಕೊಬಿಟ್ಟಿರೋ ಶೇಪ್ಗಳನ್ನ, ಮುಖನೇ ಚೇಂಜ್ ಆಗ್ಬಿಡ್ತೈತೆ. ನಿಜ ಫ್ರೆಂಡ್ಸ್, ಮುಖಕ್ಕೆ ಲುಕ್ ಕೊಡೋದು ನಾವು ಬೊಟ್ಟು, ಸ್ಟಿಕ್ಕರು, ಲಿಪ್ಟಿಕ್ಕು ಅಂದ್ಕೊಳ್ತೀವಿ, ಹ್ಞೂ ಐಬ್ರೋ ಲುಕ್ ಕೊಡೋದು ಫ್ರೆಂಡ್ಸ್. ಈ ಥರ ಇಷ್ಟು ದಾರ ತಗೊಂಡು ಅದನ್ನು ಗಂಟು ಹಾಕೋಬೇಕು. ಆಮೇಲೆ ಪೌಡ್ರ್ ಹಚ್ಕೋಬೇಕು ಐಬ್ರೋ ಮೇಲೆ. ಸದ್ಯ ಇದೆಲ್ಲ ಕಲ್ತಿದ್ದಕ್ಕೆ ಒಳ್ಳೇದಾಯಿತು ಫ್ರೆಂಡ್ಸ್. ಇದೇನೂ ಕಲ್ತಿಲ್ಲ ಅಂದಿದ್ರೆ, ಈ ಥರ ಕಂಜೂಸ್ ಗಂಡ ನಾನು ದುಡ್ಡು ಕೊಡಲ್ಲ ನಿನಗೆ ಐಬ್ರೋವೇ ಅಂದಿದ್ರೆ ನಾನು ಏನಾಗ್ತಿದ್ದೆ ಫ್ರೆಂಡ್ಸ್, ಕಾಡು ಮನುಷ್ಯ ಆಗ್ತಿದ್ದೆ. ಐಬ್ರೋ ಮಾಡಿಸ್ದೆ. ಈ ಥರ ಎಲ್ಲ ಹಚ್ಕೊಂಡ್ರೆ ಕೂದಲೆಲ್ಲ ಚೆನ್ನಾಗಿ ಕಾಣಿಸ್ತೈತೆ, ಐಬ್ರೋ ಎಲ್ಲ ಚೆನ್ನಾಗಿ ಕಾಣಿಸ್ತೈತೆ ಐಬ್ರೋ ಮಾಡ್ಕೊಳಕ್ಕೆ ಅಂತ. ಐಬ್ರೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆನೇ ಎಕ್ಸ್ಟ್ರಾ ಕೂದಲು ಏನೈತೆ ಫ್ರೆಂಡ್ಸ್, ಹಿಂಗೆ ಇಟ್ಕೊಂಡ್ರೆ ಇಲ್ಲಿ ಎಕ್ಸ್ಟ್ರಾ ಶೇಪು ಆಲ್ರೆಡಿ ಹಳೆ ಶೇಪ್ ಐತಲ್ಲ, ಅದರಿಂದ ಮೇಲಕ್ಕೆ ಎಷ್ಟು ಕೂದಲು ಬಂದಿದೆ ಅದನ್ನೆಲ್ಲ ಕಟ್ ಮಾಡ್ಕೋಬೇಕು. ಅದಕ್ಕೆ ಕನ್ನಡಿ ಬೇಕೇ ಬೇಕು. ಗಂಟು ಹಾಕಿರೋದು ಈ ಕಡೆ ಇಟ್ಕೋಬೇಕು ಫ್ರೆಂಡ್ಸ್. ಈ ಕಡೆ ಐಬ್ರೋ ಮಾಡಬೇಕಾದ್ರೆ ಈ ಕಡೆ ಐಬ್ರೋ ಮಾಡ್ಬೇಕಾದ್ರೆ ಗಂಟು ಹಾಕಿರೋದು ಈ ಕಡೆ ಇಟ್ಕೋಬೇಕು, ಅವಾಗ ಕಟ್ಟಾಗಲ್ಲ ಬೇಗ ದಾರ. ಈ ಥರ ಸುತ್ಕೋಬೇಕು, ಈ ಥರ ಮೂವ್ ಮಾಡೋದು. ಹೊಸ್ದಾಗಿ ಯಾರು ಟ್ರೈ ಮಾಡಿದ್ರೆ ಹುಷಾರಾಗಿ ಟ್ರೈ ಮಾಡಿರಿ ಫ್ರೆಂಡ್ಸ್. ತುಂಬ ಜನ ಟ್ರೈ ಮಾಡಿಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಫೋಟೋಗಳು ಕಳಿಸ್ತಾರೆ, ಶೇಪ್ ಹೋಗೋಯ್ತು ನಿಮ್ಮಿಂದ ಅಂತ. ಪಾಪ. ಈ ಥರ ಮೂವ್ ಮಾಡಿ ಕಟ್ ಮಾಡೋದು. ಈ ಥರ ಮೂವ್ ಮಾಡಿದ್ರೆ ಗಂಟು ಹಾಕೋತಿದೆ. ಮೊಬೈಲಲ್ಲಿ ನೋಡ್ಕೊಂಡು ಟ್ರೈ ಮಾಡ್ಬಾರ್ದು ಫ್ರೆಂಡ್ಸ್, ಕನ್ನಡಿಲೇ ನೋಡ್ಕೋಬೇಕು. ನಾನು ವೀಡಿಯೋಗಂತ ಅಷ್ಟೇ ಇಷ್ಟು ತೋರಿಸ್ತೀನಿ, ಆಮೇಲೆ ನಾನು ಮಿರರೇ ಎತ್ಕೊಳ್ತೀನಿ. ಮೊಬೈಲಲ್ಲಿ ಸರಿಯಾಗಿ ಕಾಣಿಸಲ್ಲ. ಮನೆ ಒಳಗಡೆ ಗ್ರಹಗತಿ ಸರಿ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಆಚೆನೇ ಬಂದ್ಬಿಟ್ಟೆ. ಹ್ಞೂ ಆಚೆ ಬಂದರೆ ಒಂದು ಸ್ವಲ್ಪ ಇಬ್ಬರೆಲ್ಲ ಕಾಣಿಸ್ತೈತೆ ಎಕ್ಸ್ಟ್ರಾ ಇಲ್ಲಿ ಫ್ರೆಂಡ್ಸ್.
ಮತ್ತೆ ಮನೆಯೊಳಗೆ ಯಾಕೆ ಬಂದೆ ಅನ್ಕೋತಿರೋ ಫ್ರೆಂಡ್ಸ್, ಮಳೆ ಬರ್ತೈತೆ.
ಥು, ನಿನ್ ಜನ್ಮಕ್ಕೆ ಹೋಗು.
ಈ ಕಡೆ ಮುಗೀತು. ಈ ಸಲ ಶೇಪ್ ಚೆನ್ನಾಗಿ ಬಂದೈತಲ್ಲ ಫ್ರೆಂಡ್ಸ್. ಇನ್ನು ಸ್ವಲ್ಪ ಹಿಂಗೆ ಹೋಗಿದ್ರೆ ಯಾವ್ದಾದ್ರು ಸೀರಿಯಲಲ್ಲಿ ವಿಲನ್ ಆಗ್ತಿದೆ ಐಬ್ರು. ಎರಡು ಕಡೆ ಡಿಫ್ರೆನ್ಸ್ ಕಾಣಿಸ್ತೈತೆ ಫ್ರೆಂಡ್ಸ್. ಇದೇ ಮೊದಲನೇ ಸಲ ನಾನು ಐಬ್ರೋ ಮಾಡ್ಕೋಬೇಕಾದ್ರೆ ಬೇಕಾದಷ್ಟು ವಿಘ್ನಗಳು ಬರ್ತಾ ಇತ್ತು. ಮನೆ ಒಳಗಡೆ ಕತ್ಲೆ, ಹೊರಗಡೆ ಹೋದ್ರೆ ಮಳೆ, ಹಿಂಗೆಲ್ಲ ಆಗ್ತಾಯಿತ್ತು. ಪ್ರಕೃತಿನೇ ಶಾಕ್ ಆಗೋಯ್ತು ಒಂದು ಸೆಕೆಂಡು. ಆಗಾಗ ಈ ಥರ ಮನೇಲೆ ಐಬ್ರೋ ಮಾಡಿ ಟ್ರೈ ಮಾಡ್ತಾ ಇರಬೇಕು, ಇಲ್ಲಾಂದ್ರೆ ನಮಗೆ ಗ್ರಿಪ್ ಸಿಕ್ಕಲ್ಲ, ಮರ್ತೋಗ್ತೈತೆ. ಈಗಾಗಿರೋದು ಅದೇ ನನಗೆ, ಅದಕ್ಕೆ ಭಯ ಭಯದಲ್ಲಿ ಐಬ್ರೋ ಮಾಡ್ತಿದ್ದೆ, ಶೇಪ್ ಔಟ್ ಆಗ್ಬಿಡ್ತೈತೆ ಅಂದ್ಬಿಟ್ಟು ಫುಲ್ಲು ಐಬ್ರೋ ಮಾಡಿಕೊಂಡು ಫೋರ್ ಹೆಡ್ ಎಲ್ಲ ಮಾಡಿಕೊಂಡು ಅಪ್ಪರ್ ಲಿಪ್ ಸಹ ನಾನೇ ಮಾಡ್ಕೊಳ್ತೀನಿ. ಇದು ಸಖತ್ ಪೇನ್ಫುಲ್ ಆಗಿರ್ತೈತೆ, ಫುಲ್ ಆಗಿರ್ತೈತೆ. ಆದರೂ ಏನು ಮಾಡೋಕ್ಕಾಗಲ್ಲ, ನಾವು ಚೆನ್ನಾಗಿ ಕಾಣಿಸ್ಬೇಕಂದ್ರೆ ಇದೆಲ್ಲ ಮಾಡ್ಕೊಳ್ಳೇಬೇಕಾಗ್ತೈತೆ. ಥ್ರೆಡ್ಡಿಂಗ್ ಮಾಡಿದ್ರೆ ಏರ್ ಗ್ರೋತ್ ಕಮ್ಮಿ ಆಗ್ತೈತೆ ಅಂತ ಕೇಳಿದ್ರಿ ಫ್ರೆಂಡ್ಸ್, ಅದೇನು ಆಗಲ್ಲ, ನಾರ್ಮಲ್ ಆಗೇ ಇರ್ತೈತೆ. ಫೈನಲ್ ಆಗಿ ಹಿಂಗೆ ಕಾಣಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹಿಂಗಿದ್ದೀನೋ ಹಂಗೆ ಇದ್ದೀನಿ, ಐಬ್ರೋ ಮಾತ್ರ ಚೇಂಜ್ ಆಗೈತೆ ಅಷ್ಟೇ. ಚೆನ್ನಾಗಿ ಬಂತು ಈ ಸಲ. ಓಕೆ ಫ್ರೆಂಡ್ಸ್, ಈಗ ನೆಕ್ಸ್ಟ್ ಕೆಲಸ ನನಗೆ ಬಟ್ಟೆ ವಾಶ್ ಮಾಡೋದಿರೋದು. ಕರೆಂಟೇ ಹೋಗ್ಬಿಡ್ತು ಅಷ್ಟರಲ್ಲಿ. ಈಗ ಕರೆಂಟ್ ಬರೋವರೆಗೂ ವೇಟ್ ಮಾಡಿ ಬಟ್ಟೆ ಒಗಿಲೇಬೇಕು. ಮಳೆ ಬರ್ತೈತೆ ಫ್ರೆಂಡ್ಸ್, ಅದು ತಲೆ ಕೆಡಿಸ್ಕೊಳ್ಳಲ್ಲ. ಇವಾಗ ಬಟ್ಟೆ ಒಗ್ದಿಲ್ಲ ಅಂದರೆ ನೆಕ್ಸ್ಟ್ ವಾರ ನನಗೆ ಡೈಲಿ ಯೂಸ್ಗೆ ಬಟ್ಟೆಗಳೇ ಇರಲ್ಲ. ಅದಕ್ಕೆ ಮಳೆ ಬಿದ್ರೂ ಮಳೆಯಲ್ಲೇ ಬಟ್ಟೆ ಒಗ್ದಾಕ್ಬಿಡ್ತೀನಿ, ಒಣಗಾಕ್ಬಿಡ್ತೀನಿ.
Two thousand years later.
Friends, ಸದ್ಯ ಕರೆಂಟ್ ಬಂತು. ಈಗ ಪಟ ಪಟ ಅಂತ ಬಟ್ಟೆಗಳು ಒಗ್ಕೊಬಿಡ್ಬೇಕು. ಕರೆಂಟ್ ಯಾವ ಟೈಮಲ್ಲಿ ಹೋಗ್ತೈತೆ, ಯಾವ ಗಳಿಗೆಲ್ಲಿ ಹೋಗ್ತೈತೆ ಗೊತ್ತಿಲ್ಲ. ವಾಷಿಂಗ್ ಮಿಷಿನ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ನೀರು ಹಾಕ್ಬಿಟ್ಟು ಬೇಗ ಬೇಗ ಬಟ್ಟೆ ಹಾಕ್ಬಿಡ್ತೀನಿ. ಈಗಾಗಲೇ ಕರೆಂಟ್ಗೆ ಕಾಯ್ಕೊಂಡು ಕಾಯ್ಕೊಂಡು ನಾಲ್ಕು ಗಂಟೆ ಆಗ್ಬಿಟ್ಟಿತ್ತು. ಆದ್ರೂ ಇವತ್ತು ಎಷ್ಟು ತರ ಆಗ್ಲಿ ಬಟ್ಟೆ ಒಗ್ದಾಕ್ಲೇಬೇಕು ಅಂದ್ಬಿಟ್ಟು ಕೂತಿದ್ದೀನಿ. ಯಾಕೆ ಅಂದ್ರೆ ನಾಳೆ ಭಾನುವಾರ ಒಕ್ಕೋಬೋದು, ಆದ್ರೆ ಭಾನುವಾರ ಒಂದೇ ದಿನ ಫುಲ್ ಡೇ ಶಿವ ನನ್ಗೆ ಫ್ರೀ ಆಗಿ ಸಿಗೋದು. ಮಾತುಕತೆಗಳು ಜಾಸ್ತಿ ಇರ್ತಾವ ನಮ್ದು. ಒಂದಿನ ಫುಲ್ಲು ಶಿವ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂದ್ಬಿಟ್ಟು ಆದಷ್ಟು ಶನಿವಾರನೇ ಬಟ್ಟೆಗಳೆಲ್ಲ ವಾಶ್ ಮಾಡ್ಕೋತೀನಿ. ಭಾನುವಾರ ಏನಾರ ಬಟ್ಟೆ ಒಗೆಯಕ್ಕೆ ನಿಂತ್ಕೊಂಡ್ರೆ ಅರ್ಧ ದಿನ ಅದೇ ಕೆಲಸ ಆಗ್ಬಿಡ್ತೈತೆ. ರೆಸ್ಟ್ ಮಾಡ್ದಂಗ ಒಂದ್ಸಲ, ಶಿವ ಜೊತೆ ಟೈಮ್ ಪಾಸ್ ಮಾಡ್ದಂಗ ಒಂದ್ಸಲ. ಅದಕ್ಕೆ ನಾನು ಈ ತರ ಮಾಡ್ತೀನಿ. ಈಗ ಒಂದ್ ಸ್ವಲ್ಪ ಎಕ್ಸ್ಪರ್ಟ್ ಆಗ್ಬಿಟ್ಟಿದ್ದೀನಿ ವಾಷಿಂಗ್ ಮಿಷಿನ್ ಬಳಸೋದ್ರಲ್ಲಿ. ಹಂಗಾಗಿ ಪ್ಲಗ್ ಎಲ್ಲ ಹಾಕ್ಬಿಟ್ಟು ಆ ಸ್ವಲ್ಪ ಸೋಪ್ ಪುಡಿ ಎಲ್ಲ ಹಾಕ್ಬಿಟ್ಟು ಅದು ಆನ್ ಮಾಡ್ಬಿಟ್ಟು ಆಮೇಲೆ ಬಟ್ಟೆಗಳು ಹಾಕ್ತೀನಿ. ತುಂಬಾ ಜನ ವಿಡಿಯೋಸ್ ಅಲ್ಲಿ ಹಿಂಗ್ ಮಾಡ್ತಿದ್ರಲ್ಲ, ನಾನು ಟ್ರೈ ಮಾಡಿದೆ. ಆದ್ರೆ ನೀರ್ನೆಲ್ಲ ಕೈಯಲ್ಲಿ ಟಚ್ ಮಾಡಕ್ ಹೋಗ್ಬಾರ್ದು. ಪ್ಲಗ್ ಆನ್ ಮಾಡ್ಬಿಟ್ಟು ಕರೆಂಟ್ ಹೊಡೆದು ಕಾಗೆ ಹಾಕ್ತಿವಿ. ಬಟ್ಟೆಗಳೆಲ್ಲ ಒಂದ್ ಐದ್ ನಿಮಿಷ ಟೈಮ್ ಸಿಟ್ಟು ಮಾತ್ರ ನನ್ನ ಬಟ್ಟೆಗಳು ವಾಶ್ ಮಾಡ್ಕೋತೀನಿ. ಯಾಕಂದ್ರೆ ನನ್ನ ಜಾಸ್ತಿ ಗಲೀಜಿರಲ್ಲ. ಶಿವ ಮಾತ್ರ ಒಂದ್ ಹತ್ತು ನಿಮಿಷ ಹದಿನೈದು ನಿಮಿಷ ಟೈಮಿಂಗ್ಸ್ ಇಡ್ತೀನಿ. ಆ, ಎಲ್ಲ ಮುಗಿದ್ಮೇಲೆ ಬಟ್ಟೆಗಳು ಒಗೆಯೋದು. ಆಮೇಲೆ ಸ್ಲೋ ಆಗಿ ಬೆಕ್ ತರ ಎಂಟ್ರಿ ಕೊಡ್ತೈತೆ. ಯಾಕೆ ಅವಾಗ್ಲೇ ವಾಷಿಂಗ್ ಮಿಷಿನ್ ನೀರ್ ಇಟ್ಕೊಟ್ಟಿಲ್ಲ ಅಂದ್ಬಿಟ್ರೆ ಏನೋ ಒಂದ್ ಕತೆ ಕಟ್ಬಿಟ್ಟೋಯ್ತು, ಅವ್ರು ಬಂದ್ರು ಇವ್ರು ಬಂದ್ರು ಅಂತ ಅಂದ್ಬಿಟ್ಟು. ನೀರ್ ಮನೆಯಿಂದ ಎರಡು ಬಕೆಟ್ ಎತ್ಕೊ ಬರ್ಬೇಕಲ್ಲ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಕಷ್ಟ ಆಗ್ತೈತೆ. ಬಕೆಟ್ ಅಲ್ಲಿ ನೀರ್ ತಂದ್ ಹಾಕ್ಬೇಕಂದ್ರೆ ಮೂರ್ ಬಕೆಟ್ ನೀರ್ ತಂದ್ ಹಾಕ್ಬೇಕು. ಅಂದ್ರೆ ಶಿವ ಇದ್ದಾಗ ಮಾತ್ರ ನನ್ಗೆ ಈ ಕೆಲಸಗಳೆಲ್ಲ ಕಷ್ಟ ಆಗ್ತೈತೆ. ಶಿವ ಇಲ್ಲ ಅಂದ್ರೆ ಬಾಹುಬಲಿ ತರ ಒಂದ್ ದೊಡ್ಡ ಲಿಂಗ ಬೇಕಾದ್ರೆ ಎತ್ಕೊಂಡ್ ಬಂದ್ಬಿಡ್ತೀನಿ, ಆ ತರ ಆಗಿರ್ತೀನಿ ನಾನು. ಲಾಸ್ಟ್ ಅಲ್ಲಿ ಶಿವ ಬಟ್ಟೆಗಳು ವಾಶ್ ಮಾಡ್ಕೊಂಡು ಎಲ್ಲ ಬಚ್ಚಲಲ್ಲಿ ಎತ್ತಿಟ್ಬಿಟ್ಟು ಆಮೇಲೆ ನೀರ್ನ ಎತ್ತಿ ಬಕೆಟ್ ಅಲ್ಲಿ ಉಯ್ಯೋದಕ್ಕಿಂತ ಈ ತರ ಪೈಪ್ ಕಲೆಕ್ಷನ್ ಅಲ್ಲಿ ಕೊಟ್ಟೆ. ಪೈಪ್ ಕಲೆಕ್ಷನ್ ಕೊಡ್ಬೋದು ಯಾವಾಗ್ಲೂ ಬಟ್ಟೆ ಹೊಡೆದ್ರು.
ಆದರೆ ಅಲ್ಲಿ ನೀರು ಹೋಗ್ತೈತೆ ಫ್ರೆಂಡ್ಸ್. ನನ್ನ ಕೈ ಹತ್ರ ಪೈಪ್ ಜಾಯಿಂಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅಲ್ಲಿ ಒಂದು ಸ್ವಲ್ಪ ನೀರು ಹೋಗ್ತೈತೆ. ಮತ್ತೆ ಅದೇ ಗಲೀಜು ನೀರೆಲ್ಲ ಬಾಗಿಲೆಲ್ಲ ತೊಳಿಬೇಕು ಅಂದರೆ ಹಿಂಸೆ ನನಗೆ. ಅದಕ್ಕೆ ಬಕೆಟಲ್ಲೇ ಇಟ್ಕೊಂಡು ಎತ್ತಾಕ್ಬಿಡೋದು. ಆಮೇಲೆ ನೀರೆಲ್ಲ ಹೋಗಿದ್ದಾದ್ಮೇಲೆ ಇನ್ನೊಂದ್ಸಲ ವಾಷಿಂಗ್ ಮಿಷಿನ್ಗೆ ಒಂದೆರಡು ಮೂರು ಜಗ್ಗು ಹೊಸ ನೀರು ಹಾಕ್ಕೊಂಡು ನೀಟಾಗಿ ತೊಳ್ಕೊಂಡು ಒರೆಸಿಡೋದು.
ಮನೆ ಒಳಗ್ ಬರೋಣ ಅಂದ್ರೆ ಏನಿದು ಎಲ್ಲ ಗಲೀಜು?
ಇಷ್ಟ ತನಕ ಎಲ್ಲಿ ಹೋಗಿದ್ದೆ?
ಎಲ್ಲೆಲ್ಲೋ ಹೋಗಿದ್ದೆ, ಅದೆಲ್ಲ ಟಾಪ್ ಸೀಕ್ರೆಟ್, ಹೇಳಕ್ಕಾಗಲ್ಲ.
ಇಷ್ಟ ಬಂದಾಗ ಹೋಗೋದು, ಇಷ್ಟ ಬಂದಾಗ ಬರೋದು.
ಈಗ ಬರ್ಬೇಕಾ ಬೇಡ್ವಾ?
ಹೋಗ್ ಬರ್ಬೇಡ, ಬರ್ಬೇಡ, ಹೋಗ್ ಮನೆಗೆ.
ಏನಿದು ಬರ್ತಾ ಬರ್ತಾ ಮರ್ಯಾದೆ ಕಮ್ಮಿ ಆಗ್ತಿದೆ.
ಇಷ್ಟೊತ್ತು ಎಲ್ಲ ಆಟ ಆಡ್ಕೊಂಡಿದ್ದೆ, ಅಲ್ಲೇ ಇರು ಹೋಗು. ಟಾಮನ ಮನೆಯಿಂದ ಆಚೆ ಕಳಿಸ್ಬಿಟ್ಟು ಆಮೇಲೆ ಮನೆ ಒರೆಸ್ಕೊಳಕ್ ಸ್ಟಾರ್ಟ್ ಮಾಡ್ಕೊಂಡೆ. ನಾವು ಯಾವಾಗಲೇ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕೊಂಡ್ರು ಮನೆ ಒರೆಸ್ಲೇಬೇಕು. ಬಟ್ಟೆ ಒಗಿಬೇಕಾದ್ರೆ ನೀರೆಲ್ಲ ಚೆಲ್ಲಿರ್ತೀನಿ, ಅದು ಇದು ಗಲೀಜಾಗಿರ್ತೈತೆ. ಮತ್ತೆ ಇವತ್ತು ಶನಿವಾರ ಅಲ್ವಾ, ಶಿವ ದೇವಸ್ಥಾನಕ್ಕೆ ಹೋಗ್ತೈತೆ, ಅದಕ್ಕೂ ಸೇರಿ ಮನೆ ಒರೆಸ್ಬಿಟ್ಟೆ. ಆಮೇಲೆ ಮೇನ್ ಕೆಲಸ ಇಲ್ಲೇ ಇರೋದು. ಒಂದು ಅರ್ಧ ಗಂಟೆ ಆ ನೀರಲ್ಲಿ ಬಟ್ಟೆಗಳನ್ನ ಜಾಲ್ಸಕ್ಕೆ ಇರ್ತೈತೆ. ಅದು ಒತ್ತು ಮುಳುಗೋದ್ಮೇಲೆ ಈ ಮಳೆಗಾಲದಲ್ಲಿ ಈ ಶೀತದಲ್ಲಿ ಹೇಳೋದೇ ಬೇಡ ನನ್ನ ಪರಿಸ್ಥಿತಿ. ಸುಮಾರು ವರ್ಷ ಆಗೋಗಿತ್ತು ನನಗೆ ಶೀತ ಅನ್ನೋದಾಗಲಿ ಆಗಿ. ಇದೇ ಫಸ್ಟ್ ಟೈಮು ನನ್ನ ಲೈಫಲ್ಲಿ ಇಷ್ಟು ದಿನಗಳ ಕಾಲ ಹದಿನೈದು ದಿನ ಶೀತ ಹಿಡ್ಕೊಂಡು ನಾನು ಅನುಭವಿಸ್ತಾ ಇರೋದು. ಈ ರೇಂಜಿಗೆ ಇರ್ತೈತೆ ಶೀತ ಅಂತ ಗೊತ್ತಿರಲಿಲ್ಲ. ಶೀತಕ್ಕೊಂದು ದೊಡ್ಡ ನಮಸ್ಕಾರ. ಬಾಡಿ ಹೀಟ್ ಇದ್ರೇ ಬೆಸ್ಟ್ ಅಂತ ಅನ್ನಿಸ್ತೈತೆ ಈಗ. ಬಟ್ಟೆಗಳನ್ನ ನಾನು ಒಂದೊಂದು ಸಲ ಜಾಲ್ಸ್ಕೊಳ್ಳಲ್ಲ, ಎರಡೆರಡು ಸಲ ಜಾಲ್ಸ್ಕೊಳ್ತೀನಿ. ಶಿವ ಬಟ್ಟೆಗಳಂತೂ ಎರಡು ಸಲ ಅಲ್ಲ, ಮೂರು ಸಲ, ಕೆಲವೊಂದು ಸಲ ನಾಲ್ಕು ನಾಲ್ಕು ಸಲನೂ ಜಾಲ್ಸ್ಬೇಕಾಗ್ತೈತೆ. ಮಣ್ಣಲ್ಲಿ ಕೆಲಸ ಮಾಡೋರ್ ಬಟ್ಟೆಗಳು ಹಿಂಗೆ ಇರ್ತವೆ, ಏನು ಮಾಡೋಕ್ಕಾಗಲ್ಲ. ಅವನ್ನೆಲ್ಲ ಜಾಲ್ಸ್ಕೊಂಡು ಆಮೇಲೆ ಒಣಗಾಕೊಳ್ಳೋಣ ಅಂತ ಬಂದೆ. ಈ ವಾತಾವರಣದಲ್ಲಿ ನಮ್ಮನೆ ಹತ್ರ ಒಂದು ಚೂರು ಬಿಸಿಲು ನೋಡೋಕ್ಕೂ ಸಿಗಲ್ಲ. ಸೂರ್ಯನ ಟಾರ್ಚ್ ಹಾಕಿ ಹುಡುಕ್ಬೇಕಾಗ್ತೈತೆ, ಆ ರೇಂಜಿಗೆ ಇರ್ತೈತೆ. ಆದ್ರೂ ಪರವಾಗಿಲ್ಲ, ಒಣಗಾಕ್ಬಿಡ್ತೀನಿ, ಗಾಳಿಗಾದ್ರೂ ಹಾರ್ಕೊಳ್ತವೆ ಅಂತ ಅಂದ್ಬಿಟ್ಟು ಈ ಕಡೆ ಒಣಗಾಕ್ತಿದ್ದೀನಿ. ಆ ಬಟ್ಟೆಗಳು ಮಾತ್ರ ನನ್ನವು, ಇನ್ನು ಆ ಕಡೆ ಇರೋವೆಲ್ಲ ಪಕ್ಕದ ಮನೆಯವರು. ಎರಡು ಇಬ್ರು ಒಂದೇ ಕಡೆ ಬಟ್ಟೆ ಒಣಗಾಕೊಳ್ಳೋ ಥರ ಇರ್ತೈತೆ, ಅದೇ ಕಂಬಿಗಳು ಬೇರೆ ಇರ್ತೈತೆ. ನಾನು ಬ ಎಲ್ಲ ಕೆಲಸ ಮುಗಿಸೋಷ್ಟರಲ್ಲಿ ಶಿವನೂ ಬಂತು. ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಬಿಟ್ಟು ಕಷ್ಟಪಟ್ಟು ನೀರು ಕಾಯಿಸ್ಕೊಳ್ತಾ ಇತ್ತು. ಈ ಸೀಸನಲ್ಲಿ ಕಷ್ಟದ ಕೆಲಸ ಅಂದರೆ ನೀರು ಕಾಯಿಸೋದು, ಬಟ್ಟೆ ಒಗೆಯೋದೇನೇನೆ, ಎರಡಕ್ಕೂ ಹಿಂಸೆ ಆಗ್ತಾ ಇರ್ತೈತೆ.
ಯಾರು ಏನು ಮಾಡುವರು, ನನಗೇನು ಕೇಡು ಮಾಡುವರು.
ನಮ್ಮ ಮನೇಲಿ ಇದು ಕತೆ ಫ್ರೆಂಡ್ಸ್. ಒಬ್ರು ತಪ್ಪಿದ್ರೆ ಒಬ್ರು ಗೊರ್ಕೆಲೆ ಕಾಂಪಿಟೇಷನ್. ನಾನು ಜೋರಾಗಿ ಗೊರ್ಕೆ ಹೊಡಿತೇನೆ, ನೀನು ಜೋರಾಗಿ ಗೊರ್ಕೆ ಹೊಡಿತೀನಿ ಅಂತ.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನಿಮ್ಮ ಮನೇಲಿ ಇಂಥ ಅವ್ರವರ ಫ್ರೆಂಡ್ಸ್ ಇರ್ತಾರೆ. ಮದುವೆ ಆಗಿರೋ ಎಲ್ಲ ಹೆಣ್ಮಕ್ಳು, ಪ್ರತಿ ಹೆಣ್ಮಕ್ಳು ಮನೇಲೂ ಇರ್ತಾರೆ. ಓಕೆ ಫ್ರೆಂಡ್ಸ್, ಈಗ ಶಿವ ಫ್ರೆಶ್ ಆಗಿ ರೆಡಿ ಆಗ್ತೈತೆ. ಇವತ್ತು ಶನಿವಾರ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಕ್ಕೆ. ಹೋಗಿ ಬಂದಮೇಲೆ ಇರೋ ಅಡುಗೆನೇ ಫ್ರೆಂಡ್ಸ್ ಪಲ್ಯ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. dosa ಹಾಕ್ತೀನಿ, ತಂಗಳ ಬಸ್ಸಾರು ಅನ್ನ, dosa, ಆಲೂಗಡ್ಡೆ ಪಲ್ಯ, ಇಷ್ಟೇ ಫ್ರೆಂಡ್ಸ್. ದೇವಸ್ಥಾನಕ್ಕೆ ಟಿಪ್ ಟಾಪ್ ಆಗಿ ರೆಡ್ ರೆಡ್ಡು ಡ್ರೆಸ್ ಹಾಕ್ಕೊಂಡು ಹೋಗ್ತಿರುವ ಶಿವಕುಮಾರ್.
ಇಂಥ ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನೋ ನಾನು.
ಹ್ಞೂ ಹೀರೋ ಆಗ್ಬಿಟ್ಟಿದ್ಯಾ?
ಟೊಮೊಟೊ ಡ್ರಾಪ್ ಕೊಡಕ್ ಹೋಗಲ್ಲ.
ಚಳಿಗೆ ಕೈ ಕಾಲೆಲ್ಲ ನಡುಗ್ತಿದೆ, ನಾನು ಹೋಗಲ್ಲ.
ಸರಿ ಮಲ್ಕೋ, ಹುಷಾರಾಗಿ ಹೋಗಿ ಸ್ನಾಕ್ಸ್ ಜೊತೆ ಬಾ.
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ.
ಬಾಯ್, ಬೇಗ ಪಾಪ.
ಬೇಗ ಬೇಡ.
ಆಯ್ತು, ನಾಳೆನೆ ಬಾ, ಬೇಗ ಅನ್ಬಾರ್ದಂತೆ. ಫ್ರೆಂಡ್ಸ್, ಬಟ್ಟೆ ಸಂಜೆ ತಾನೇ ಒಣಗಾಕಿದ್ದೀನಿ ನೋಡಿ. ಗಾಳಿ ಮಳೆ ಇದೇ ಆಗೋಯ್ತು ನಮ್ಮ ಪರಿಸ್ಥಿತಿ ಮಳೆಗಾಲದಲ್ಲಿ. ಎತ್ತಿದ್ರೂ ನೀರು ಸುರಿತವೆ, ಎಲ್ಲಿಡಕ್ಕಂತ ಗೊತ್ತಾಗಲ್ಲ. ನೆಂದ್ರು ನೆಂದು ಬಿಡ್ಲಿ, ಬಿಟ್ಟೇ ಬಿಡ್ತೀನಿ. ಈಗ ಡಿನ್ನರು ದೋಸೆನೆ ಫ್ರೆಂಡ್ಸ್, ಬಿಸಿ ಬಿಸಿ dosa, ಆಲೂಗಡ್ಡೆ ಪಲ್ಯ, ಉಪ್ಸಾರು ಖಾರ ಕೊಟ್ಟಿದ್ದೀನಿ. ಈ ಅವತಾರದಲ್ಲಿ ಕುತ್ಕೊಂಡು ತಿಂತಾ ಇರೋದು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ದೇವಸ್ಥಾನದಿಂದ ಬರ್ತಾ ಏನಾರು ಸ್ನ್ಯಾಕ್ಸ್ ತರ್ತೀಯ ಬಿಸಿ ಬಿಸಿಯಾಗಿ ಅಂತ ಕಾಯ್ತಾ ಇದ್ದಪ್ಪಿ ನಾನು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಇನ್ನೊಂದು dosa ಕೊಡ್ಲಾ?
ಆಮೇಲೆ
ಆಮೇಲೆ ತಿಂತೀಯಾ? ಇವನು ಬಿಸಿ ಬಿಸಿ ದೋಸೆಗೋಸ್ಕರ ವೆಯ್ಟ್ ಮಾಡ್ತಾವನೆ. ಇವನಿಗೆ ತುಪ್ಪ ಹಾಕಿ ಮಾಡ್ಕೊಟ್ರೆ ಮಾತ್ರ ತಿಂತಾನೆ. dosa ಮಾಡಿದ್ದಿನ ಬೇರೆ ಅಡುಗೆಗಳು ಮಾಡಕ್ ಬೇಜಾರು ಫ್ರೆಂಡ್ಸ್, ಯಾಕಂದ್ರೆ ನಿಂತ್ಕೊಂಡು ಸುಮಾರು ಹೊತ್ತು ಮಾಡಿರ್ತೀವಿ. ಮತ್ತೆ ನಾವು ಮುದ್ದೆ ಸಾರು ಅನ್ನ ಸಾರು ಏನಾರು ಮಾಡ್ಬೇಕಂದ್ರೆ ಹುಚ್ಚಕ್ಕೆ ಎದುರೋಗ್ತೈತೆ. ಈ ಥರ ಎರಡೂ ಕಡೆ ರೋಸ್ಟ್ ಮಾಡ್ಕೊಂಡು ಹತ್ತಿ ಥರ ಇರ್ತೈತೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿರ್ತೈತೆ dosa ತಿನ್ನಕ್ಕೆ. ಸ್ಟ್ರೈಟಾಗಿ ಕುತ್ಕೋ. ಹೊಟ್ಟೆ ಒಳಕ್ಕೆ ಹೊಟ್ಟೆ ಒಳಕ್ಕೆ ಒಳಕ್ಕೆ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಓಕೆ ಫ್ರೆಂಡ್ಸ್, ಇಬ್ಬರದು ಊಟ ಮುಗೀತು. ಯಾಕೆ ಹಿಂಗೆ ಸ್ಥಿತ ಶಿಸ್ತಾಗಿ ಕೂತಿದ್ದೀವಿ ಅಂದ್ರೆ, ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ ಒಂದು ಕ್ವಶನ್ ಕೇಳೋರಪ್ಪಿ.
ಏನ?
ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ, ನಿಂದೇನೋ ಟಾಪ್ ಸೀಕ್ರೆಟ್ ಅಲ್ಲ. ಇದು ನನಗೂ ಕ್ವಶನ್ ಇಷ್ಟ ಆಯ್ತು ಫ್ರೆಂಡ್ಸ್. ನನ್ನ ಬಗ್ಗೆ ನಿನ್ಗೆ ಏನ್ ಅನಿಸ್ತೈತೆ?
ಏನೋ ಎಮ್ಮೆ, ಏನೋ ಎಮ್ಮೆ.
ಎಮ್ಮೆ ಎಮ್ಮೆ
ಖುಷಿ ಖುಷಿ ಆಯ್ತು ನಿನ್ನ ಬಗ್ಗೆ, ಖುಷಿ ಆಯ್ತದೆ.
ವಾ, ಎಮ್ಮೆ ಎಮ್ಮೆ ಕೋಣ ಕೋತಿ ಕೊತ್ತಿ ಎಲ್ಲ ಸೈಡ್ ಗಿಡು, ಡೀಪಾಗಿ ಹೇಳು.
ನಿನ್ನ ಬಗ್ಗೆ ಚೆನ್ನಾಗಿ ಕೆಲಸ ಮಾಡ್ತೆ, ಅಡುಗೆ ಚೆನ್ನಾಗಿ ಮಾಡ್ತೆ, ಸೂಪರ್ ಮಾಡ್ತೆ.
ಹಾ ಹಾ ಸೂಪರ್. ಜೋರಾಗಿ ವಾಯ್ಸ್ ಬರ್ಲಿ. ಯಾಕೆ ಹೆಂಡತಿ ಬಗ್ಗೆ ಹೇಳ್ಬೇಕಂದ್ರೆ ಉಸಿರೊಳಕ್ ಹೋಗ್ತೈತೆ?
ಹೆಂಡ್ತಿ ಬಗ್ಗೆ ಏನು ಮಾತಾಡೋಂಗಿಲ್ಲ, ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತಾಳೆ.
ಹ್ಮ್ ಅಂದ್ರೆ ನಾನು ಹೇಳ್ತಾನೆ ಇರ್ತೀನಲ್ಲ ಎಲ್ಲ ಶಿವಣ್ಣಗ ಅದಿಷ್ಟ ಇದಿಷ್ಟ ಹಂಗೆ ಹಿಂಗೆ ಅಂತಲ್ಲ, ಅದಕ್ಕೆ ಯಾಕೆ ಶಿವಣ್ಣ ನಿಮ್ ಬಗ್ಗೆ ಏನು ಮಾತಾಡಲ್ಲ?
ಹ್ಞೂ ಹ್ಞೂ
ಅದಕ್ಕೆ ಜೋರಾಗಿ ಮಾತಾಡಪ್ಪಿ, ನಾನು ಎಂಡ್ರು ಡವ್ ಅಲ್ಲ, ಭಯ ಪಡ್ಬೇಡ.
ಬಗ್ಗೆ ನಿನ್ನ ಬಗ್ಗೆ ಏನು ಮಾತಾಡಲಿ? ಎಲ್ಲ ಎಲ್ಲ ಕೆಲಸ ಮಾಡ್ತಿ, ಚೆನ್ನಾಗಿ ಸಾಕಿದ್ದಿ.
ಹ್ಮ್ ಸಾಕಿದ್ದೀನಾ?
ಹ್ಞೂ ಎಲ್ಲ ಮಾಡಿಕೊಡ್ತಿ.
ಹಾ,
ಏನು ಹೆಮ್ಮೆ,
ಏನಾದ್ರೂ ನನ್ನಲ್ಲಿ ಕೊರತೆ ಇದೆಯೇ?
ಏನೋ ಕೊರತೆ ಇಲ್ಲ ಬಿಡು,
ಭಯ ಪಡ್ಬೇಡ, ಹೇಳು, ನಾನೇನು ಮಾಡಲ್ಲ.
ಕೊರತೆ ಕೊರತೆ ಎಲ್ಲ ನೀಗಿಸಿದೆಯಲ್ಲ.
ಯಾಕೋ ಕನಸುಗಾರ ಫಿಲಮ್ ಅಲ್ಲಿ ರವಿಚಂದ್ರನ್ ಅವ್ರ ಲಾಸ್ಟ್ ಸೀನ್ ನೆನಪಾಗ್ತೈತೆ. ರವಿಚಂದ್ರನ್ ತರ ಎಲ್ಲೋ ಮೂಲೆಯಲ್ಲಿ ನಿಂತ್ಕೊಳ್ಳೋಣ ಅನ್ಸ್ತೈತೆ.
ಮಾಡಿ ಮೇಲೆ ನಾನು ಧುಮ್ಕೋನಿ ಧುಮುಕ್ತೀನಿ, ಆದ್ರೆ ಇದು ಮಾತ್ರ ಬೇಡ ಸರ್.
ಹಂಗೆ ನಿನ್ನ ಬಗ್ಗೆ ಏನು ಅಷ್ಟೇ.
ಅಷ್ಟೇ, ಚೆನ್ನಾಗ್ ಅಡ್ಗೆ ಮಾಡ್ತಾಳೆ, ಚೆನ್ನಾಗ್ ಸಾಕ್ತಾಳೆ, ಅಷ್ಟೇ.
ಚೆನ್ನಾಗಿ ನೋಡ್ಕೋತಾಳೆ, ಟೈಮ್ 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 ಟೈಮ್ಗೆ ಊಟ ಹಾಕ್ತಾಳೆ.
ಹ್ಮ್, ನೋಡ್ಕೋತಾಳೆ.
ಊಟದ್ದು ತಿಂಡಿದ್ದು ಬಿಟ್ರೆ ಬೇರೆ ಏನಾರ ಮಾತಾಡ್ತಿದ್ಯೇನಪ್ಪಿ?
ಇನ್ನೇ ಮಾತಾಡಲಿ?
ಬೇರೆ ಏನಾರ ಹೇಳು.
ಯಾರು ಹೆಂಗೆ ಮಾತಾಡೋದು?
ಏನು ಏನಾದ್ರು ಏನಾದ್ರು ಹೆಚ್ಚು ಹೆಚ್ಚಿಗೆ ಹೆಚ್ಚಿಗೆ ಹೊಗಳು ಹೊಗಳು
ಹೊಗಳಿಲ್ಲ ಅಷ್ಟೇ.
ಹೊಗಳಷ್ಟು ಏನಿಲ್ಲ ಫ್ರೆಂಡ್ಸ್, ಇನ್ಕೊಡು.
ಹ್ಞೂ
ಆಮೇಲೆ ಇದು ನನ್ನ ಪರ್ಸನಲ್ ಕ್ವಶನ್, ಯಾವತ್ತಾದ್ರೂ ನೀನ್ ಯೋಚನೆ ಮಾಡಿದ್ಯಾ, ಇಷ್ಟೆಲ್ಲ ಮಾಡ್ತಾಳೆ ನನಗೋಸ್ಕರ, ಆ ಜೀವನನೇ ನನಗೋಸ್ಕರ ತ್ಯಾಗ ಮಾಡ್ಬಿಟ್ಟು ಯಾವಾಗ್ಲೂ ನನಗೆ ನಮ್ಮನೆಗೆ ಅಂತ ಮಾಡ್ತಾಳೆ, ಅವಳಿಗೋಸ್ಕರ ಏನಾದ್ರೂ ಮಾಡೋಣ ಅಂತ ಅನ್ಸೈತ ನಿನಗೆ?
ಹ್ಞೂ ಯಾ ಏನು ಮಾಡಬೇಕು?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಏನ್ ಮಾಡ್ತಿ? ಬಾಗಲ್ ಸರ್ಸ್ಬಿಟ್ರೆ ರಂಗೋಲಿ ಹಾಕು, ಅದೆಲ್ಲ ಹೇಳ್ತಾ ಇರೋದು. ಏನಾದ್ರು ಸರ್ಪ್ರೈಸ್ ಆಗಿ ಎಲ್ಲಾರು ಹೊರಗಡೆ ಕರ್ಕೊಂಡು ಎಲ್ಲಿಗೆ?
ಸರ್ಪ್ರೈಸ್ ಕರ್ಕೊಂಡು ಹೋಗುವ.
ಕುಡ್ತಿ ಗೆಟ್ಗೆ ಪಾನಿಪುರಿ ತಿನ್ನಕ,
ಪಾನಿಪುರಿ ಗೋಬಿ ಕೊಡ್ಸೋಕ್ಕೆ.
ಗೋಬಿ ಕೊಡ್ಸಕ್ಕೆ. ಫ್ರೆಂಡ್ಸ್, ಇವಾಗ ಈ ಥರ ಎಕ್ಸ್ಪೆಕ್ಟೇಷನ್ಸ್ ಏನಿಲ್ಲ ನನಗಿತ್ತು, ಛೇ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತೆಲ್ಲ. ಆ ವರ್ಷ ಕಳೀತಾ ಕಳೀತಾ ಮದುವೆ ಆದ್ಮೇಲೆ ಆ ಕನಸುಗಳನ್ನ ನಾನು ಸಾಯಿಸ್ಕೊಂಡು ಬಂದೆ, ಸಮಾಧಿ ಮಾಡ್ಕೊಂಡು ಬಂದೆ. ಆ ಅಷ್ಟೇ ಫ್ರೆಂಡ್ಸ್. ಶಿವಾಗ ಹಿಂಗೆ ಅನ್ನಿಸ್ತೈತಂತೆ, ಹ್ಮ್ ಅಂದ್ರೆ ಹೇಳ್ತಾ ಇರ್ತೈತೆ, ಆ ನಮ್ಮ ಫ್ಯಾಮಿಲಿಗೆಲ್ಲ ಬೆಸ್ಟ್ ನೀನು ಹಂಗೆ ಹಿಂಗಿಂತೆಲ್ಲ. ಆದ್ರೆ ಜಾಸ್ತಿ ಹೊಗಳಲ್ಲ, ನಾನು ಫೋರ್ಸ್ಫುಲ್ ಹಿಂಗೆ ಕೇಳ್ತಾ ಇರ್ತೀನಿ, ಹೇಳು ನನ್ನ ಬಗ್ಗೆ ಏನೋ ಹೇಳು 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 ಅಂತ. ಅವಾಗ ಹೇಳ್ತೈತೆ ನಮ್ಮ ಫ್ಯಾಮಿಲಿಗೆಲ್ಲ ನೀನೇ ಬೆಸ್ಟು ಹಂಗೆ ಹಿಂಗೆ ಅಂತೆಲ್ಲ. ಅವಾಗ ನಾನು ಹುಬ್ಬಿಟ್ಟು ಪೂರಿ ಆಗ್ಬಿಟ್ಟು ಆಮೇಲೆ ತುಸ್ ಅಂತ ಒಂದೇ ಸಲ ಇಳ್ದೋಗ್ಬಿಡ್ತೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ಕಿರಣ್ ಅಣ್ಣ ಹಾಯ್, ಕನಿಕ್ಷ್ ಕವಿಕ್ಷ್ ಹಾಯ್ ಮಕ್ಕಳ, ರಚ್ಚು ಯಶು ಹಾಯ್, ಭಾಗ್ಯಕ್ಕ ಹಾಯ್, ರಾಜೇಶ್ವರಿ ಸಿಸ್ಟರ್ ಹದಿನೆಂಟಕ್ಕೆ ಬರ್ತಾಳೆ, ವಿಶ್ ಹ್ಯಾಪಿ ಬರ್ತಡೆ.
ಹಾಯ್. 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 Happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಟರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.